ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ತಿಳಿಸ್ತಾರೆ ನೋಡ ಗುರುಗಳು. ಭಾಳ ದಿನ ಆಯ್ತು ವಿಡಿಯೋ ಮಾಡಿ, ಪರವಾಗಿಲ್ಲ. ಓಕೆ, ಏನು ತಿಳಿಸ್ತಾರೆ ಗುರುಗಳು ನೋಡೋಣ. ನಾವು ಎಲ್ಲಿ ಸಿಕ್ಕಾಕೊಂಡಿದ್ದೀವಿ, ಎಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ಅವರೇ ಹೇಳ್ಬೇಕು ನಮಗೆ, ಏನು ಹೇಳ್ತಾರಂತ ಕೇಳೋಣ. ಸಣ್ಣದೊಂದು ಪತ್ರೀಜಿ ಗುರುಗಳು ಏನು ತಿಳಿಸ್ತಾರೆ ಅಂತ ನೋಡೋಣ. ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ ಅಂತ ತೆಗಿಯೋಣ. ಓಕೆ, ಹ್ಞೂ ಎಲ್ಲ ಆರಾಮ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ, ನೀವೆಲ್ಲ ಆರಾಮಾಗಿದ್ದೀರಲ್ಲ? ಆರಾಮಾಗಿರ್ತೀರಿ ನೀವು. ಬಂತಪ್ಪ, ಏನಾಗುತ್ತೆ ನೋಡೋಣ. ಭೂತ ಮತ್ತು ಭವಿಷ್ಯತ್ತುಗಳು ನಮಗೆ ಅನಾರೋಗ್ಯ, ಈ ಕ್ಷಣವಷ್ಟೇ ನಮಗೆ ಆರೋಗ್ಯ, ಆನಂದ ಅಷ್ಟೇ. <laughs> ನಮಗೇನು ಬೇಕು ಅದೇ ಬಂದಿರ್ತದೆ ನೋಡ್ರಿ. ಭೂತ ಮತ್ತು ಭವಿಷ್ಯ ಬೇಡ, ನಿನ್ನೆದು ಮತ್ತು ನಾಳಿಂದು ವಿಚಾರ ಮಾಡಬೇಡ್ರಿ, ಈ ಕ್ಷಣಕ್ಕೆ ಏನಿದೆಯಲ್ಲ ಅದೇ ಆನಂದ ಅಂತ ಹೇಳಾಕತ್ತಾರ. ಟೈಟಲಲ್ಲೇ ಐತಿ. ಅದ್ರಿಂದ ಆನಂದ ಏನೈತಿ, ಎಲ್ಲೈತಿ, ಹೆಂಗದ, ಏನು ತಿಳಿಸ್ತಾರೆ ನೋಡೋಣ ಗುರುಗಳು. ಭೂತಕಾಲವು ಗತಿಸಿ ಹೋಗಿದೆ. ಭೂತಕಾಲ ಗತಿಸಿ ಹೋಗಿ ಅಂದ್ರೆ ನಿನ್ನೆದು ಆಗಿ ಹೋಗೈತಿ ಅದು. ಭವಿಷ್ಯತ್ ಕಾಲವು ಏನು ಎಂದು ತಿಳಿಯದು. <laughs> ಇದು ಗೊತ್ತೇ ಐತೆ ಅಂದರೂ ಭ್ರಮಾತ್ಮಕದಾಗ ಜೀವಿಸ್ತಾ ಇರ್ತೇವೆ, ಜೀವಿಸ್ತೀವಿ ನಾವು. ಭೂತಕಾಲಾಗದ ಆಗಿ ಹೋಗ್ಯದ, ಭವಿಷ್ಯತ್ ಕಾಲ ಏನಾಗ್ತದಂತ ಗೊತ್ತಿಲ್ಲ. ಹಾಂ, ಅದನ್ನು ಏನಾಗ್ತದಂತ ಗೊತ್ತಿಲ್ಲ. ಹಾಗಿರುವಾಗ ಅವಶ್ಯಕತೆಗೆ ಮೀರಿ ಹಾಗಿರುವಾಗ ಅವಶ್ಯಕತೆಗೆ ಮೀರಿ ಗತಿಸಿ ಹೋದ ಕಾಲದ ಭಾರವನ್ನು, ಭವಿಷ್ಯತ್ ಕಾಲದ ಭಯವನ್ನು ಹೊರುತ್ತಾ ಹೋದರೆ ಈ ಕ್ಷಣದಲ್ಲಿ ನಮ್ಮ ಶರೀರವು, ನಮ್ಮ ಮನಸ್ಸು ಭಾರವಾಗಿ, ನೋವಿಗೆ ಗುರಿಯಾಗಿ, ಶಕ್ತಿಹೀನವಾಗಿ ತಯಾರಾಗಿ ಇಲ್ಲದ ಅನಾರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗುವ ಅವಕಾಶ ಬಹಳಷ್ಟಿರುತ್ತದೆ. ಇದು ನಾವು ಅನುಭವಿಸ್ತಾನೇ ಇರ್ತೀವಿ. ಅಯ್ಯೋ ಏನಾಗ್ತದೋ ಏನು ಬಿಡ್ತದೋ, ನಾಳೆಗೆ ಏನಾಗ್ತದೋ ಏನು ಬಿಡ್ತದೋ ಅಂತ ಇದೇ ಭಯದಾಗ ಇರ್ತೀವಲ್ಲ. ಹಂಗೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಇನ್ನೊಂದಿಷ್ಟು ಶರೀರ ಹಾಳಾಗ್ತದೆ, ಮನಸ್ಸು ಹಾಳಾಗ್ತದೆ, ಆ ಒಳ್ಳೆಯ ಸಮಯ ಹಾಳಾಗ್ತದೆ ಅಂತ ಗುರು ಗೊತ್ತಿಲ್ಲ. ಆ ಕ್ಷಣ ಆ ಶರೀರವು ಕೂಡ ಭಾಳ ವಜ್ಜೆ ಅನ್ನಿಸ್ಬಿಡ್ತದೆ ನೋಡಿರಿ. ನಾಳಿಂದ ವಿಚಾರ ಮಾಡ್ಕೊಂಡು ಇವತ್ತಿಂದ ಏನಾಯ್ತು, ಇವತ್ತಿನ ಕ್ಷಣದಲ್ಲಿ ಇದ್ದೇವಂದ್ರೆ ಭಾಳ ಆರಾಮಾಗಿರ್ತೀವಿ. ಗುರುಗಳು ಇನ್ ಈಗೇನ ಇದ್ದೀವಿ ಅಂದರೂ ಕೂಡ ಇನ್ನೂ ಗುರುಗಳು ಇನ್ನೂ ಭಾಳ ಇರ್ರಿ ನೀವು ಅಂತ ತಿಳ್ಸಕತ್ತಾರ. ಹಂಗಿರ್ರಿ ನೀವು, ನೋಡೇ ಬ್ಯಾಡ್ರಿ, ನಾಳಿಂದು ನಿನ್ನೆದು ವಿಚಾರ ಮಾಡೇ ಬ್ಯಾಡ್ರಿ ಅಂತ ಮತ್ತೆ ಮತ್ತೆ ನಮ್ಗೆ ನೆನಪಿಸ್ತಾರೆ. ಹಾಂ, ಗುರಿಯಾಗಿ ನೋವಿಗೆ ಗುರಿಯಾಗಿ ಶಕ್ತಿಹೀನರಾಗ್ತೀವಿ. ನಿಜ, ಶಕ್ತಿಹೀನರಾಗ್ತೀವಲ್ಲ, ಶಕ್ತಿಹೀನರಾಗ್ತೀವಿ. ಇಲ್ಲದ ಅನಾರೋಗ್ಯ ಬರ್ತಾವ. ಈಗ ಆಗಿದ್ದೊಂದು ಬ್ಯಾನಿಗೆ ವಿಚಾರ ಮಾಡಿದ್ರೆ ಆಗ್ಲಾರ್ದ ಇನ್ನೆರಡು ವಿಚಾರ ಮಾಡಿದ್ದಕ್ಕೆ, ನಾನು ಯೋಚನೆ ಮಾಡಿದ್ದಕ್ಕೆ ಇನ್ನೂ ಎರಡು ರೋಗಗಳು ಹೊಸ ಬಂದು ಜಾಯಿನ್ ಆಗ್ತಾವೆ ನಮಗೆ. ವಿಚಾರ ಮಾಡ್ತಾ ಇದ್ದಂಗೆ ಇಲ್ಲದ ನೋವುಗಳು ರೋಗಗಳು ಕೂಡ ಬಂದು ನಮ್ಗೆ ಜೊತೆ ಆಗ್ತಾವ. ಅವಾಗ ಇನ್ನೂ ಶಕ್ತಿಹೀನರಾಗ್ತೀವಿ, ಅನಾರೋಗ್ಯ ಜಾಸ್ತಿ ಆಗಿಬಿಡ್ತೈತಿ. ಅದು ಅವಕಾಶ ಕೊಡಬೇಡ್ರಿ, ಅವಕಾಶ ಭಾಳ ಇಷ್ಟ ಇರ್ತದೆ ಅಂತ ತಿಳಿಸ್ತಾರೆ. ಆದ್ದರಿಂದ ಗತಿಸಿ ಹೋದ ಕಾಲಕ್ಕೆ ಸಂಬಂಧಿಸಿದ ಪಾಠಗಳನ್ನು ಕಲಿತುಕೊಂಡ ನಂತರ, ಅಂದ್ರೆ ಆಗಿ ಹೋಗಿದ್ದ ಸಮಯಕ್ಕೆ ಆಗಿ ಹೋಗಿದ್ದ ಘಟನೆಗೆ ನೋಡ್ರಿ, ಆಗಿ ಹೋಗಿದ್ದ ಘಟನೆಗೆ ಮತ್ತೆ ವಿಚಾರ ಮಾಡಿದ್ರಂತೂ ಬರುವುದಿಲ್ಲಲ್ಲ. ಅದಕ್ಕೆ ಅದರಿಂದ ಏನಾರು ಕಲ್ತಿದ್ದೇವಂದ್ರೆ ಕಲ್ತಿದ್ದೇವಂದ್ರೆ ಆ ಪಾಠನ, ಆ ಪಾಠ ಕಲ್ತಿದ್ದುಕೊಂಡು ನಂತರ ಅನುಭವ ಜ್ಞಾನದ ಆಧಾರದ ಮೇಲೆ ಆ ಪಾಠ ಕಲ್ತ್ನಲ್ಲ, ಆ ಕಷ್ಟ ಬಂದಾಗ ಹೆಂಗಾಯ್ತು ಏನಾಯ್ತು, ನನ್ನವ್ರು ಯಾರು ತನ್ನವ್ರು ಯಾರು ಅಂತೆಲ್ಲ ಗೊತ್ತಾಗ್ತದಲ್ಲ. ಹಂಗೆ ಗೊತ್ತಾದಾಗ ಆ ಪಾ ಕಲಿತ ಪಾಠದ ನಂತರ ಅನುಭವ ಜ್ಞಾನದ ಆಧಾರಿತ ಅನುಭವ ಆಗಿರ್ತದಲ್ಲ ನಮ್ಗೆ, ಆ ಅನುಭವ ಜ್ಞಾನದ ಆಧಾರಿತ ಆಧಾರದ ಮೇಲೆ ಪಡೆದುಕೊಂಡ ಅರಿವಿನ ಆಧಾರದ ಮೇಲೆ, ಅರಿವೂ ಆಗಿರ್ತದೆ, ಕಷ್ಟನೂ ಆಗಿರ್ತೈತಿ, ಕಷ್ಟ ಬಂದಿರ್ತೈತಿ, ಅರಿವಿನೂ ಆಗಿರ್ತೈತಿ. ಹಂಗೆ ಅವೆರಡೂ ಆಧಾರದ ಮೇಲೆ ಪಡೆದುಕೊಂಡ ಅರಿವಿನ ಆಧಾರದ ಮೇಲೆ ಭವಿಷ್ಯತ್ ಕಾಲದ ಭವಿಷ್ಯತ್ ಕಾಲದ ಪ್ರಣಾಳಿಕೆಯನ್ನು ರೂಪಿಸಿಕೊಂಡು, ಅಂದ್ರೆ ಇವಾಗ ನಿನ್ನೆದು ನಾಳೆದು ಯೋಚನೆ ಮಾಡಿ ಆ ಅನುಭವ ಪಡ್ಕೊಂಡು ಆ ಅರಿವಿನಿಂದ ಪ್ರಜ್ಞೆಯಿಂದ ಅದರ ಆಧಾರದ ಮೇಲೆ ಭವಿಷ್ಯತ್ ಕಾಲದ ಪ್ರಣಾಳಿಕೆಯನ್ನು ರೂಪಿಸಿಕೊಂಡು, ಅಂದ್ರೆ ಈ ಮುಂದೆ ಜೀವನ ಹ್ಯಾಂಗೆ ಮಾಡಬೇಕು ಅಂತ ಅರಿತು ತಿಳಿದು ಅರ್ಥ ಮಾಡಿಕೊಂಡು ಅನುಭವಿಸಿರ್ತೀವಲ್ಲ, ಅದನ್ನು ಆಧಾರದ ಮೇಲೆ ರೂಪಿಸ್ಕೊಳ್ರಿ. ಅದಕ್ಕಾಗಿ ಹೇಗೆ ಕೆಲಸ ಮಾಡಬೇಕು ಎಂಬುದು ಅರ್ಥ ಮಾಡಿಕೊಂಡು, ಇನ್ನು ಮೊನ್ನೆ ಮಾಡಿದ ಕೆಲಸನೇ ಅದೇ ಅರ್ಥ ಮಾಡ್ಕೊಂಡು ಅನುಭವ ಇರ್ತೀವಲ್ಲ, ಅದನ್ನು ಮುಂದೆ ಹೆಂಗೆ ಮಾಡಬೇಕಂತ ಅದರ ಆಧಾರದ ಮೇಲೆ ರೂಪಿಸ್ಕೊಂಡು ಅದರ ಕೆಲಸ ರೂಪಿಸ್ಕೊಳ್ರಿ. ಅದಕ್ಕಾಗಿ ಹೇಗೆ ಕೆಲಸ ಮಾಡಬೇಕೆಂಬುದು ಅರ್ಥ ಮಾಡಿಕೊಂಡು ಪ್ರಸ್ತುತ ಕ್ಷಣಕ್ಕೆ ಸಿದ್ಧವಾಗಬೇಕು. ಈಗ ಅಂಥ ಘಟನೆ ಅಂತೂ ಮತ್ತೆ ಮುಂದೆ ಬರ್ತಾವೋ ಬಿಡ್ತಾವೋ ಗೊತ್ತಿಲ್ಲ, ಆದ್ರೆ ಬಂದಾಗ ಆ ಘಟನೆಯಿಂದ ಆದ ಅನುಭವ ಅರಿ ಅರಿವಿನಿಂದ ಕಲಿತು ಹೊಸ ಪ್ರಣಾಳಿಕೆಯನ್ನು ಸಿದ್ಧ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಪ್ರಸ್ತುತ ಕ್ಷಣಕ್ಕೆ ನಾನು ಸಿದ್ಧಳಾಗಬೇಕು ಅಂತ ತಿಳಿಸ್ತಾರೆ. ನಂತರ ಅವುಗಳನ್ನೇ ಹೊತ್ತುಕೊಂಡು ಇರಬಾರ್ದು, ಮತ್ತು ಅವುಗಳನ್ನು ಹೊತ್ತುಕೊಂಡೇ ಇರಬಾರ್ದು. ಮೊನ್ನೆ ಆಗಿತ್ತು ಅರಿವು ಆಯ್ತದು, ಭಾಳ ಬುದ್ಧಿ ಬಂತು ನನಗೆ, ಭಾಳ ಬುದ್ಧಿ ಬಂತು ನನಗಂತ ಅನ್ಕೋತ ಕುಂಡ್ರೋದಲ್ಲ. ಕಲ್ತ್ನಾ ಒಂದೊಂದು ರೀತಿ ಒಂದೊಂದು ಸಮಯಕ್ಕೆ ಒಂದೊಂದು ರೀತಿ ಬುದ್ಧಿ ಬಂದಿರ್ತೈತಿ. ಅದೇ ಬುದ್ಧಿ ಬಂತು ನನಗೆ, ಬುದ್ಧಿ ಬಂತು ನನಗೆ ಅಂತೇಳಿ ಅವಾಗ ಅವ್ರು ಅವ್ರು ಅವಾಗ ಆ ಥರ ಮಾಡಿದ್ರು, ಅವರು ಹಂಗೆ ಮಾಡಿದ್ರೆ ನಮಗದು ಹಂಗೆ ಮಾಡಿದ್ರೆ ನಮಗಂತ ಹಿಡ್ಕೊಂಡು ಕೂಡಬೇಡ್ರಿ ಅಂತ ಹೇಳ್ತಾರೆ. ಅದೇ ಭಾರನ ಎತ್ಕೊಂಡು ಕೂಡಬೇಡ್ರಿ. ಆ ಕ್ಷಣದಲ್ಲಿ ಜೀವಿಸುವುದೇ ಸರಿಯಾದ ಜೀವನ ವಿಧಾನ. ಆ ಕ್ಷಣದಾಗ ಜೀವಿಸುವುದೇ ಜೀವನದ ಅವುಗಳನ್ನೇ ಹೊತ್ಕೊಂಡು ಕುಂಡ್ರಬೇಡ, ಅವುಗಳನ್ನ ಪಕ್ಕಕ್ಕಿಡಬೇಕು. ಅವುಗಳನ್ನು ಆಗಿ ಹೋದ ಅನುಮ ಏನದು ಅನುಭವಗಳನ್ನು, ಅರಿವು ಕಲಿತಿರೋ ಪಾಠ ಅನುಭವಗಳನ್ನು ಕಲಿತು ಮುಂದೆ ಹಂಗೆ ಆಗ್ಲಾರ್ದಂಗೆ ಹುಷಾರಾಗಿದ್ದು, ಮತ್ತು ಅಯ್ಯೋ ನನಗೆ ಅದು ಆಯ್ತಲ್ಲ, ಅನುಭವ ಆಯ್ತಲ್ಲ ಅಂಥೇಳಿ ಅದರ ಜೊತೆನೇ ಅದೇ ಹಿಡ್ಕೊಂಡು ಕೂಡಬೇಡ್ರಿ ಅಂತ ಹೇಳ್ತಾ, ಅದು ಪಕ್ಕಕ್ಕಿಡ್ರಿ, ಅದು ಪಕ್ಕಕ್ಕಿಟ್ಟು ಇಡಬೇಕು ಅಂತಂದ್ರೆ, ಏಕೆಂದರೆ ಈ ಕ್ಷಣದಲ್ಲಿ ಜೀವಿಸುವುದೇ ಸರಿಯಾದ ಜೀವನ ವಿಧಾನ. ಈ ಕ್ಷಣದಾಗ ಜೀವಿಸ್ ಯಾ ಈ ಕ್ಷಣ ಆ ಕ್ಷಣದಂಥದ್ದೇ ಈ ಕ್ಷಣ ಬಂದದ ಅನ್ಕೋತೀವಿ, ಆದರೆ ಅದು ಯಾವ ಥರ ಇರ್ತದೆ ಗೊತ್ತಿರಲ್ಲ. ಅದು ಅನುಭವನೇ ಬೇರೆ ಆಗ್ತದೆ, ಈ ಅನುಭವನೇ ಬೇರೆ ಆಗಿರ್ತದೆ ಅಲ್ಲ. ಹಾಗಾಗಿ ಅದು ಪಕ್ಕಕ್ಕಿಟ್ಟು ಈ ಕ್ಷಣದ ವಿಧಾನನೇ ಬೇರೆ, ಈ ಜೀವನದ ವಿಧಾನ ಬೇರೆ ಆಗಿರ್ತದೆ. ಆನಂದವಾಗಿ ಆರೋಗ್ಯವಾಗಿ ಜೀವಿಸೋಣ. ಮೊನ್ನೆ ಹಂಗೆ ಸೇಮ್ ಟು ಸೇಮ್ ನೋಡ್ರಿ, ಜೆರಾಕ್ಸ್ ಅಂಥದ್ದೇ ಬಂದದ ಕಷ್ಟ ಅನ್ನಂಗಿರಲ್ಲ. ಬೇರೆ ಬೇರೆ ಕಷ್ಟ, ಬೇರೆ ಬೇರೆ ಅನುಭವ. <laughs> ಭಾಳ ಮಜಾ ಅದ ಜೀವನ, ಭಾಳ ಆನಂದ ಅನಿಸ್ತೈತಿ, ಖುಷಿ ಅನ್ನಿಸ್ತದ, ಚಾಲೆಂಜಿಂಗಾಗಿ ಅನ್ನಿಸ್ತದ. ನನಗೆ ಏನರ ತೋ ಬಂತು ಅಂದ್ರೆ ಏ ನೋಡಮ್ಮ ಹೆಂಗೆ ಬಂತು, ಹೌದಾ ನೋಡೋಣ ಹೆಂಗಿರ್ತದೆ ನೋಡೋಣ ಇದು ಅಂತ ಚಾಲೆಂಜಿಂಗಾಗಿ ತೊಗೊಂಡು ಕೆಲಸ ಮಾಡೋದು ಅಷ್ಟೇ ನಮ್ಮ ಕೆಲಸ. ಅದು ಏನು ಪ್ರತಿ ಏನು ಬರ್ತಾವಲ್ಲ ಅದಕ್ಕೆ ಉತ್ತರಗಳು ಏನು ಬರ್ತಾವೆ ಬರಲಿ, ರೆಡಿಯಾಗಿರವ ಅದಕ್ಕೆ ಅಂತ ಅನ್ನಿಸ್ತದೆ. ಅದಕ್ಕೆ ಆವಾಗ ಸರಿಯಾದ ಜೀವನ ವಿಧಾನ, ಆನಂದ ಆರೋಗ್ಯ ಜೀವಿಸೋಣ ಅಂತದ, ಬಲಾಢ್ಯರಾಗಿ ಜೀವಿಸೋಣ. ಇಷ್ಟೆಲ್ಲ ಕಷ್ಟದಾಗ ಬಂದ ಮೇಲೆ, ಅರಿವು ಆದ್ಮೇಲೆ, ಪ್ರಜ್ಞೆ ಆದ್ಮೇಲೆ, ಅನುಭವ ಆದ್ಮೇಲೆ ಏನಾಗ್ತದೆ, ಅವಾಗ ನಾವು ಬಲಾಢ್ಯರೇ ಆಗಿರ್ತೀವಿ. ನಿಜವಾಗ್ಲೂ ಬಲಾಢ್ಯರಾಗ್ಯದ. ಈಗ ಏನು ಅಂಥ ಇಂಥ ಸಣ್ಣ ಪುಟ್ಟ ಕ ಘಟನೆಗಳಾದ್ರೆ ಏನಿಲ್ಲ, ಬಟ್ ಮೈನರ್ ಅನ್ಸ್ಬಿಡ್ತಾವೆ ನಮಗೆ. ಅವಾಗೆಲ್ಲ ಗಾಬರಿ ಆಗ್ಬಿಡ್ತಿದ್ವಿ, ಇವಾಗೆಲ್ಲ ಮೈನರ್ ಅನ್ನಿಸ್ಬಿಡ್ತಾವೆ. ಏನು ಅವ ಇನ್ನೂ ನಾವು ಬಲಾಢ್ಯರಾಗ್ತೀವಿ, ಗಟ್ಟಿಗರಾಗ್ತೀವಿ. ನಿಜ ಅದು. ಭಾಳ ಜೀವಿಸೋಣ. ಈ ಕ್ಷಣವೇ ಜೀವನ, ಈ ಕ್ಷಣವೇ ಸ್ವ ಸರ್ವಸ್ವ, ಈ ಕ್ಷಣವೇ ಮೋಕ್ಷ, ಈ ಕ್ಷಣವೇ ಪರಮಾವಧಿ, ಈ ಕ್ಷಣವೇ ಶಕ್ತಿ, ಈ ಕ್ಷಣವೇ ಮುಕ್ತಿ, ಈ ಕ್ಷಣವೇ ಆರೋಗ್ಯ, ಈ ಕ್ಷಣವೇ ಆನಂದ ಅಷ್ಟೇ ಅಂತ ತಿಳಿಸ್ತಾರೆ ನೋಡ್ರ. ನಿನ್ನೆದು ನಾಳೆದು ವಿಚಾರ ಮಾಡಲಾರ್ದೆ ಆದ ಅನುಭವ ಇದೇನು ಟೈಟಲ್ ಏನಂದ್ರೆ, ನಿನ್ನೆದು ನಾಳೆದು ವಿಚಾರ ಮಾಡಲಾರ್ದೆ ಇದ್ದು ಮತ್ತು ಆಗಿ ಹೋದ ಅನುಭವಗಳನ್ನು ಅದನ್ನೇ ಹಿಡ್ಕೊಂಡು ಕೂತ್ಕೊಂಡು ಅ ಅದನ್ನೇ ಹಿಡ್ಕೊಂಡು ಕೂತು ಹೌದು ಹಂಗಾಯ್ತು ನನಗೆ ಹಂಗಾಯ್ತು, ಅವಾಗ ಕಲ್ತೆ ನಾ ಪಾಠ ಕಲ್ತ ಪಾಠ ಪಾಠ ಕಲಿಯೋದಂತೂ ಬೇರೆ ಬೇರೆ ಇದೇ ಇರ್ತದೆ. ಯಾವಾಗ್ಲೂ ಪ್ರತಿ ಕ್ಷಣವೂ ಪ್ರತಿ ಇದ್ರಾಗೂ ಪಾಠಗಳು ಬೇರೆ ಬೇರೆಯೇ ಆಗಿರ್ತವೆ. ಹಾಗಾಗಿ ಭಾಳ ಮಸ್ತ್ ಅನ್ನಿಸ್ತದೆ ಜೀವನ ನನಗೆ, ಭಾಳ ಆನಂದ ಅನ್ನಿಸ್ತದೆ ಎಲ್ಲವೂ ಕೂಡ. ಯಾಕಂದ್ರೆ ಸತ್ಯದ ಅರ್ಥ ಆಗಿಬಿಟ್ಟದ ಅನ್ಸಕತ್ತದ. ಯಾವುದೂ ನನ್ನ ಕೈಲಿಂದ ಏನೂ ಆಗಲ್ಲ ಅನ್ನೋದು ಗೊತ್ತಾಗ್ಯದ ನನಗೆ.
ನಾ ಮಾಡ್ತೀನಿ ಅನ್ನೋದು ಏನೂ ಆಗೋದಿಲ್ಲ. ನಾ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಮಾಡ ಆಲೋಚನೆ ಮಾಡಿದ್ರಂತೂ ಮೊದಲೇ ಆಗೋದಿಲ್ಲ. ಅಂದ್ರೆ ಚಿಂತೆ ಅದೇ ಹೇಳ್ದೆನಲ್ಲ, ಹಿಂದಿಂದು ಗುರುಗಳು ಹೇಳ್ತಾರಲ್ಲ, ನಿನ್ನೆದು ನಾಳೆದು ಬಿಡೋದು, ಇವತ್ತು ಪ್ರೆಸೆಂಟಲ್ಲಿ ಪ್ರತಿ ಕ್ಷಣದಲ್ಲಿ ಆನಂದದಿಂದ ಜೀವಿಸೋಣ, ಜೀವಿಸ್ರಿ ಅಂತ ತಿಳಿಸ್ತಾರೆ. ಅನುಭವಗಳಾಗಿದ್ದು ಅಂದ್ರೆ ಪಕ್ಕಕ್ಕಿಡು, ಪಕ್ಕಕ್ಕಿಟ್ಟು ಮತ್ತು ಹೊಸ ಅನುಭವ, ಹೊಸ ಪಾಠ, ಹೊಸ ಕಲಿಕೆಗಳು ಅಂತ ಗುರುಗಳು ತಿಳಿಸ್ತಾರಲ್ರಿ. ಭಾಳ ಖುಷಿಯಾಗಿದ್ದೀನಿ, ಆನಂದವಾಗಿದ್ದೀನಿ. ಯಾವತ್ತು ಧ್ಯಾನ ಮಾಡ್ತೀವಿ. ಧ್ಯಾನ ಮಾಡಿ ನೋಡ್ರಿ, ಕಣ್ಣು ಮುಚ್ಚಿದ ಕಣ್ಣು ತೆಗಿಯಂಗೆ ಆಗೋದಿಲ್ಲ. ಅಷ್ಟು ಅರ್ಧ ಕಣ್ಣು ಆದಂಗೆ ಆಗಿಬಿಟ್ಟವು ನನಗರೆ. ಹಂಗೆ ಭಾಳ ಖುಷಿಯಾಗಿದ್ದೀನಿ. ಎಲ್ಲವೂ ಕೂಡ ಸರಳ ಸ್ವೀಕಾರದೊಂದಿಗೆ ಮತ್ತೇನು ನನ್ನ ಮನಸ್ಸಿನ ಭಾವನೆಯೊಂದಿಗೆ, ನನ್ನ ಮನಸ್ಸು ಏನು ಓಡ್ತದಲ್ಲ ಒಳಗಡೆ, ಅದೇ ಪ್ರಸ್ತುತ ಪರಿಸ್ಥಿತಿಗೆ ವಾಪಸ್ ಬರ್ತೈತೆ, ರಿಟರ್ನ್ ಬರ್ತೈತೆ. ಅದು ಬಾಲ್ ಇದ್ದಂಗೆ ನನ್ನ ಆಲೋಚನೆ ಯೂನಿವರ್ಸಿಗೆ, ಪ್ರಕೃತಿ ಮಾತೆಗೆ, ಯೂನಿವರ್ಸಿಗೆ ಏನದು ನಾನು ಎಸಿತೀನಿ ಅಲ್ಲ ಬಾಲ, ಅದು ಬಾಲ್ ಎಸೆದ್ರೆ ವಾಪಸ್ ನನಗೆ ಬರ್ತೈತಲ್ಲ. ನನ್ನ ಈ ಪ್ರಸ್ತುತ ಪರಿಸ್ಥಿತಿ, ನನ್ನ ಭಾವನೆಗಳು, ನನ್ನ ಆಲೋಚನೆಗಳು, ನಾನು ಏನು ಯೋಚನೆ ಮಾಡತ್ತೀನಿ, ನಾನು ಏನು ನನ್ನ ಮನಸ್ಸಿನಾಗ ಏನು ಓಡಾತೈತಿ, ನಾನು ಪಾಸಿಟಿವ್ ಆಗಿದ್ದೀನ, ನನ್ನ ನೆಗೆಟಿವ್ ಮಾತಾಡ್ತೀನ, ನನ್ನ ಮನಸ್ಸು ಹೆಂಗೆ ಓಡಾಕತ್ತೈತಿ, ನನ್ನ ಮನಸ್ಸಿನಾಗ ಹೇಗೆ ಓಡ್ತದಲ್ಲ ನನ್ನ ಜೀವನ ಹಾಗೆ ಆಗಿರ್ತೈತಿ. ಈ ಒಳಗಡೆ ಮನಸ್ಸಿನಾಗ ಕೂಲ್ ಆಗೈತಿ, ಆರಾಮೈತಿ, ತಣ್ಣಗಂದ್ರೆ ತಣ್ಣಗೈತಿ, ಏನು ಯಾಕೆ ಆಗಲ್ದು, ಹೆಂಗೆ ಯಾಕೆ ಆಗಲ್ದು ಅಂತೈತಿ. ಈ ಹೊರಗಡೆನೂ ಕೂಡ ಅಷ್ಟು ತಣ್ಣಗೆ ಕಾಣಿಸ್ತೈತಿ. ಯಾವಾಗಲೂ ಕಣ್ಣು ಮುಚ್ಚಿದ ಕಣ್ಣು ಮುಚ್ಚದಂಗೆ ಅನ್ನಿಸ್ತಾವ, ಸಾಕು, ಆರಾಮ್, ತಣ್ಣಗೆ, ಶಾಂತಿ, ಈ ಸುಮ್ಮನೆ ಕೂಡೋದು, ಎಷ್ಟು ನಿಸ್ವಾರ್ಥ ಒಳಗೆ ಇವೆಲ್ಲ ಕಾಣಿಸ್ತಾವೆ ನೋಡ್ರಿ. ಈ ಥರ ಅನಿಸ್ಬಿಡ್ತೈತೆ. ಇದ್ರೊಳಗೆ ಭಾಳ ಖುಷಿ ಐತಿ, ಭಾಳ ಆನಂದ ಐತಿ, ಭಾಳ ಸಂತೋಷ ಐತಿ. ಎಲ್ಲವೂ ಕೂಡ ಇದರಲ್ಲೇ ಐತಿ. ನಾನು ತಾಳ್ಮೆಯಿಂದ ಇರಬೇಕು, ಖುಷಿಯಾಗಿರ್ಬೇಕು ಯಾವತ್ತೂ. ಏನೇ ಬಂದರೂ ನಮ್ಮ ಮ ನಮ್ಮ ಮುಖದ ಮೇಲಿನ ನಗು ಹೋಗಬಾರ್ದು, ಮಾರ್ಕೋಬಾರ್ದು ಯಾರಿಗೂ. ನಮ್ಮ ಮುಖದ ಮ್ಯಾಗಿನ ನಾವು ನಮ್ಮ ಮನದಾಳದ ನಗುನ, ಎಂಥದೇ ಕಷ್ಟ ಬರಲಿ, ಏನೇ ಬರಲಿ, ನನ್ನ ನಗುನ ಬಿಟ್ಟು ಕೊಡಬಾರ್ದು ಯಾರಿಗೂ. ಯಾರೋ ಒಂದು ಅಂದಿದ ತಕ್ಷಣ, ದಾನಮ್ಮ ಯಾರೋ ಒಂದು ಹಿಂಗೆ ಯಾರೋ ಅಂದರು, ಓ ನನ್ನಲ್ಲಿ ಆನಂದನ ಅವ್ರಿಗೆ ಮಾರಿಬಿಟ್ಟೆ ನಾನು. ಆನಂದವಾಗಿರ್ತಿದ್ನಿ. ಯಾರೋ ಒಂದು ಏನಾರು ಅಂದಿದ ತಕ್ಷಣ ಅವ್ರ ಕಡೆ ಹೋಗಿಬಿಡ್ತೈತೆ. ಅವ್ರು ನನಗೆ ಅಂದ್ರಲ್ಲ, ಹಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಅಂತೀವಲ್ಲ, ಅದೇ ನನ್ನ ನಗುವನ್ನು ಯಾರು ಏನಾರು ಅಂದಿದ್ದಕ್ಕೆ ಪಟಕ್ಕನೆ ಮಾರ್ಕೊಂಡು ಬಿಟ್ಟಂಗೆ. ಚಲೋ ಇದ್ದ ಕೊಳದೊಳಗೆ ಒಂದು ಕಲ್ಲು ಹಾಕಿದ ತಕ್ಷಣ ಹ್ಯಾಂಗೆ ಅಲೆ ಏಳ್ತಾವಲ್ಲ, ಹಂಗೆ ಅಲೆ ಏಳಿಸ್ಕೋಬಾರ್ದು ನನ್ನ ಮನಸ್ಸಿನಲ್ಲಿ. ಯಾರೋ ಏನೋ ಅವರು ಮೂಗಿನ ನೇರಕ್ಕೆ ಅವ್ರು ಮಾತಾಡ್ತಾ ಇರ್ತಾರೆ, ಅವ್ರಿಗೆ ಅಷ್ಟೇ ತಿಳಿದಿರ್ತದೆ, ಅಷ್ಟು ಮಾತಾಡ್ತಾರೆ, ಅವ್ರದ್ದು ತಪ್ಪಲ್ಲ ಅದು.
ಅವ್ರ ಮೇಲೆ ಇಟ್ಟಿರುವ ನನಗೇನಾರ ಮನಸ್ಸಿಗೆ ನೋವಾಯಿತು ಅಂದ್ರೆ ನಾನು ಅವ್ರ ಮೇಲಿಟ್ಟಿರುವ ಆಸೆ ಅಪೇಕ್ಷೆ ಆಗಿರ್ತೈತಿ, ಇಲ್ಲಾಂದ್ರೆ ಅವ್ರ ಅಜ್ಞಾನ ಆಗಿರ್ತೈತಿ. ಅದನ್ನ ಅವರು ಮಾತಾಡಿದ್ದು ನನಗೇನೂ ತಿಳಿಲಿಲ್ಲ ಅಂದ್ರೆ, ನನಗೆ ಗೊತ್ತೇ ಆಗಲಿಲ್ಲ, ನನ್ನ ಮನಸ್ಸು ನೋವೇ ಆಗಲಿಲ್ಲ ಅಂದ್ರೆ ಅವ್ರದ್ದು ತಪ್ಪಲ್ಲ, ನನ್ನದು ತಪ್ಪಲ್ಲ. ಮೇನ್ ಇಂಪಾರ್ಟೆಂಟಾಗಿ ನನ್ನ ಮನಸ್ಸಿಗೆ ನೋವು ಆಗಕತ್ತು ಅಂದ್ರೆ ಅದು ಅವ್ರ ತಪ್ಪಲ್ಲ, ನನ್ನ ತಪ್ಪು. ನನಗಿವತ್ತು ಮನಸ್ಸು ನೋವಾಯಿತು, ಕದಡ್ಲಕತ್ತು, ಮನಸ್ಸು ವಿಲವಿಲ ಅನ್ನಕತ್ತು ಅಂದ್ರೆ ಅದ್ರ ಹಿಂದೆ ನಂದು ತಪ್ಪದ ಅಂತ ನಾನೇ ಹೇಳ್ಕೊತೀನಿ ಹೊರತಾಗಿ ನಾನು ಅವ್ರ ತಪ್ಪನ್ನಲ್ಲ. ಯಾಕಂದ್ರೆ ನಾನೇ ಅಲ್ಲಿ ಆಸೆ ಮಾಡಿರ್ತೀನಿ, ಅಪೇಕ್ಷೆ ಮಾಡಿರ್ತೀನಿ, ಅಲ್ಲಿ ಇಲ್ಲಾಂದ್ರೆ ನಾನು ನಂದು ಅಂತ ತೋರ್ಸಕ್ಕೆ ಹೋಗಿರ್ತೀನಿ, ಅಧಿಕಾರ ತೋರ್ಸಕ್ಕೆ ಹೋಗಿರ್ತೀನಿ, ಅಧಿಕಾರ ಚಲಾಯ್ಸಕ್ಕೆ ಹೋಗಿರ್ತೀನಿ. ಇವೆಲ್ಲ ನಾ ಮಾಡಿರುವಲ್ಲ, ಅದಕ್ಕಾಗಿ ಹಾಗಾಗಿ ನನಗೆ ನೋವಾಗ್ತವೆ. ಹಾಗಾಗಿ ಯಾರ ಮೇಲೂ ಅವಲಂಬಿತರಾಗೋಣ ಬೇಡ, ಯಾರ ಮೇಲೆ. ಯಾಕಂದ್ರೆ ನಮ್ಮ ಶರೀರನೇ ನಮ್ಗೆ ಒಂದೊಂದು ಒಂದೊಂದು ಸಮಯ ನಮ್ಮ ಮನಸ್ಸೇ ನಮ್ಮ ಮಾತು ಕೇಳೋದಿಲ್ಲ. ನನಗಿದೇ ಬಹಳ ಮಿರಾಕಲ್ ಅನ್ನಿಸ್ತೈತಿ ಒಳಗೆ. ನಾನು ನನ್ನದೊಳಗಿರುವ ನನ್ನ ಮನಸ್ಸೇ, ನನ್ನ ಮನಸ್ಸು ಇಲ್ಲ, ನಾನೂ ಇಲ್ಲ, ನಂದೂ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ಇನ್ನೊಬ್ಬರು ಮಾತು ಕೇಳಲಾರ್ದಾಗ ಮನಸ್ಸು ನೋವು ಮಾಡ್ಕೋತದಲ್ಲ ಈ ಮನಸ್ಸು, ಶರೀರ, ಮನಸ್ಸು. ನಿನ್ನ ಮನಸ್ಸೇ ನಿನ್ನ ಮಾತು ಕೇಳೋದಿಲ್ಲ. ತಿನ್ನಬೇಡ ಅಂದರೂ ಕೂಡ ಏನೇನೋ ತಿಂದಿರ್ತೈತೆ, ಕೆಮ್ಮು ನೆಗಡಿ ಮಾಡ್ಕೋತದ ತಿಂದು. ಮತ್ತು ಅದು ಗೊತ್ತೈತಿ ಇಂಥದ್ದು ತಿಂದ್ರೆ ಹಿಂಗೆ ಆಗ್ತದಂತ ಗೊತ್ತಿರ್ತೈತೆ, ಅಂದರೂ ತಿಂತದ ಮನಸ್ಸು. ಚಟ ಚಪಲನೋ ನಾಲಿಗೆ ರುಚಿನೋ ಏನೋ ಒಂದು ಬೇಡ ಅಂತ ಹೇಳೋದು ಮನಸ್ಸೇ, ತಿನ್ನು ಅಂತ ಹೇಳೋದು ಮನಸ್ಸೇ. ಯಾವ ಮನಸ್ಸಿನ ಮಾತು ಕೇಳಬೇಕು, ಹೇಗಿರಬೇಕು, ಎಚ್ಚರವಾಗಿ ಜಾಗ್ರವಾಗಿ ಯಾವಾಗ ಮಾಡಬೇಕು. ನನ್ನ ಆನಂದನ ಯಾರಿಗೆ ಮಾರಲಾರ್ದಂಗೆ, ನನ್ನ ಆನಂದನ ಯಾರಿಗೆ ಬಿಟ್ಟು ಕೊಡಲಾರ್ದ, ನನ್ನ ಮುಗು ಮುಖದ ಮೇಗೆ ನಮ್ಮ ಮಂದ ಹಾಸನ ಒಂದು ಕ್ಷಣನೂ ಕೂಡ ಕ್ಷೀಣಿಸದಂಗೆ ನಾನು ಯಾವತ್ತೂ ಅಷ್ಟು ಖುಷಿಯಾಗಿರಬೇಕು, ಆನಂದವಾಗಿರಬೇಕು ಅಂತ ನಾನು ಪ್ರತಿ ಕ್ಷಣನ ಹಾಗೇ ಇರ್ತೇನೆ. ಮತ್ತು ಈ ಈ ಶರೀರಕ್ಕೆ ಎಷ್ಟೋ ತಿಳಿದೇನೋ ತಿಳಿಲಾರ್ದೇನೋ ತಪ್ಪು ಮಾಡಿ ಮಾಡಿರ್ತೀವಲ್ಲ, ತಪ್ಪು ಮಾಡಿರ್ತೀವಲ್ಲ, ಅದಕ್ಕಾಗಿ ಕ್ಷಮೆ ಕೇಳ್ತೀನಿ. I am sorry ಹೇಳ್ತೀನಿ ನಾನು. ತಿಳಿದೇನೋ ತಿಳಿಲಾರ ತಪ್ಪು ಮಾಡೀವಿ, ಕ್ಷಮಿಸ್ತೀರಿ ಅಂತ ಇವಾಗ ನಾನು ಇನ್ಸುಲಿನ್ ಮಾಡ್ಕೋತೀನಿ. ಆ ಚರ್ಮಕ್ಕೆ ಹೇಳ್ತೀನಿ, ನಾನು ನಿನಗೆ ತಪ್ಪು ಮಾಡ್ಲಕತ್ತೀನಿ, ನಿನಗೆ ನೋವು ಮಾಡ್ಲಕತ್ತೀನಿ, ಸಾರಿ ಕೇಳ್ತೀನಿ. ನನ್ನ ಚರ್ಮಕ್ಕೆ ನಾನೇ ಸಾರಿ ಕೇಳ್ತೀನಿ. ಮತ್ತು ನಮ್ಮ ಗುರುಗಳು ಹೇಳ್ದಂಗೆ ನಮ್ಮನ್ನು ನಾವೇ ಪೂಜಿಸಿ ಪೂಜೆ ಮಾಡ್ಕೊಳ್ಳೋದು ಹಂಗೆ ಅನ್ಸ್ಬಿಟ್ಟೈತಿ. ಒಳಗಡೆ ಅಂಗಾಂಗಗಳು ಎಷ್ಟು ಅದ್ಭುತವಾಗಿ ಅಂಗಾಂಗಗಳು ಕೆಲಸ ಮಾಡ್ಕೊ ಮಾಡ್ತಾವೆ. ನಾವೇನೂ ಮಾಡೋದೇ ಇಲ್ಲ. ಅಕಸ್ಮಾತ್ ನಾನೇ ಮಾಡ್ತೀನಿ ಅಂತ ನನ್ನಿಂದನೇ ಆಗ್ತಿತ್ತು ಅನ್ನೋದಿತ್ತಂದ್ರೆ ಎಷ್ಟಿದು ಮಾಡಬೇಡ. ಅವು ಮಾಡೋ ಎಲ್ಲ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾವೆ. ನಮ್ಮ ಶರೀರದ ದೇಹ ಅದ್ಭುತವಾಗಿರೋದಂದ್ರೆ ನಮ್ಮ ಶರೀರ ದೇಹ ದೇಹದಲ್ಲಿರುವ ಅಂಗಾಂಗಗಳು ಮತ್ತು ಪ್ರಕೃತಿ. ಅವ್ರು ಯಾವತ್ತೂ ನಾ ಅಂತ ಅನ್ನೋದೇ ಇಲ್ಲ. ಅವು ಬಿಸಿಲು, ಗಾಳಿ, ನೆರಳು, ನೀರು, ನೆಲ, ಭೂಮಿ, ಅನ್ನ ಇವೆಲ್ಲ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾವೆ. ಒಂದು ಮರ ಬೆಳೆದು ಹಣ್ಣು ಕೊಡ್ತದೆ, ಹಣ್ಣು ಮರ ತಾನೇ ತಿನ್ನೋದಿಲ್ಲ. ಹ್ಞೂ ದೇವ ಸೂರ್ಯದೇವ ತನ್ನನ್ನು ಸುಟ್ಕೊಂಡು ತಾನೇ ಬರ್ತಾನೆ, ತನಗಾಗಿ ಅಲ್ಲ ಅದು ನಮಗಾಗಿ. ಭೂಮಾತೆ ನೋಡಿರಿ, ಒಂದು ಕಾಳು ಹಾಕಿದ್ರೆ ಸಾವಿರ ಕಾಳು ಬರ್ತೈತಿ. ನಿಸ್ವಾರ್ಥವಾಗಿ ಕೊಡ್ತಾರೆ ಅವರು. ಈ ಶರೀರನೂ ಕೂಡ ಒಳಗಡೆ ಹಂಗನೆ, ಶರೀರದಲ್ಲಿರುವ ಅಂಗಾಂಗಗಳು ಕೂಡ ಹಾಗೆ. ಅವು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಾನೇ ಇರ್ತಾವೆ. ಯಾರಿಗೆ ಕಂಪ್ಯಾರಿಸನ್ ಮಾಡೋಕೆ ಹೋಗಲ್ಲ. ಕಿಡ್ನಿ ಕೆಲಸ ಮಾಡಕತ್ತದ, ಲಿವರ್ ಯಾಕೆ ನಾನು ಯಾಕೆ ಮಾಡಲಿ, ಅದು ಮಾಡಲಿಲ್ಲ ಅಂತ ಸೆಟ್ಕೊಳ್ಳೋದು ಮಾಡೋದು ಏನು ಸುಮ್ಮ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾ ಇರ್ತಾವೆ. ಇನ್ನೂ ಏನಾರ ಒಂದು ಅಂಗಾಂಗಕ್ಕೆ ನೋವಾಗಿತ್ತು ಅಂದ್ರೆ ಇನ್ನೊಂದು ಅಂಗನ ಸಪೋರ್ಟ್ ಮಾಡ್ತಾವಂತ, ಸಹಾಯ ಮಾಡ್ತಾವಂತ. ತನ್ನ ಕೈಲಿ ಆದಷ್ಟು ಎಷ್ಟು ಅಷ್ಟು ತನ್ನನ್ನು ತಾನು ಉಳುವಿಕಾಗಿ ಉಳಿಸ್ಕೊಂಡು ಮತ್ತವು ಸಹಾಯ ಮಾಡ್ತಾವಂತ. ಮತ್ತು ಈ ಒಳಗಡೆ ನಿಸ್ವಾರ್ಥವಾಗಿ ಮಾಡುವ ಅಂಗಾಂಗಗಳು ಪ್ರಕೃತಿಯಲ್ಲಿರುವ ಪ್ರಕೃತಿ ಮಾತು ಇಷ್ಟಿರ್ಬೇಕಾದ್ರೆ ಇನ್ನೂ ಒಂದು ನಾನು ಅನ್ನೋದು ಏನೂ ಕೆಲ್ಸಕ್ಕೆ ಬರಲಾರ್ದು, ಏನೂ ಮಾಡೋಕ್ಕಾಗಲ್ಲ ಅದು. ಅದು ಇದ್ರು ಮಾಡಿದ್ರು ಏನು ಮಾಡೋದು, ಅದ್ರ ಕೆಲಸನೇ ಇಲ್ಲ ಅದು. ನಾನು ಅನ್ನೋ ಅಹಂಕಾರ ಇನ್ನೂ ಜಗಳ ಮಾಡ್ತೈತಿ, ದ್ವೇಷ ಮಾಡ್ತದೆ, ಮನಸ್ಸು ಗದ್ದಲ ಮಾಡ್ತದೆ, ಮನಸ್ಸು ಹೊಲಸು ಮಾಡ್ತೈತೆ. ಈ ನಾಲ್ಗೆ ಎಲುವಿಲ್ಲಾರ ನಾಲ್ಗೆ ಅಂತಾರೆ, ಏನೇನೋ ಮಾತಾಡ್ಬಿಡ್ತದೆ ಅಹಂಕಾರದ ದಿಮಾಕಿಂದು. ಇಷ್ಟೆಲ್ಲ ಮಾತಾಡಿ ಅದನ್ನು ಗೊಂದಲಕ್ಕೀಡು ಮಾಡ್ಕೋತೀವಿ, ಜಗಳ ಆಗ್ತಾವೆ. ಒಂದ ಎರಡ ಇವಾಗ ನನಗೇನು ಅನಿಸ್ತದೆ, ಯಾವ ಗೊಂದಲನೂ ಬೇಕಾಗಿಲ್ಲ, ಯಾರಿಗೆ ಅನ್ನೋದು ಬೇಡ, ಅನಿಸೋಳೋದು ಬೇಡ, ಸುಮ್ಮನೆ ಇದ್ದು ಬಿಟ್ರೆ. ನಮ್ಮ ಗುರುಗಳು ಹೇಳ್ತಾರೆ, ಸುಮ್ಮನೆ ಇರ್ರಿ ನೀವು, ಸುಮ್ಮನೆ ಇರ್ರಿ ನೀವು, ಸುಮ್ಮನೆ ಧ್ಯಾನ ಮಾಡಿರಿ, ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ಇವಾಗ ಸುಮ್ಮನೆ ಧ್ಯಾನ ಮಾಡ್ತಾ ಸುಮ್ಮನೆ ಇದ್ದು ನೋಡ್ತಾ ಆ ಕರ್ತವ್ಯಗಳಂತೂ ಮಾಡಲೇಬೇಕು, ಬಿಡಲಾರ್ದದಾವು. ಮನೆ ಸಂಸಾರ ಕರ್ತವ್ಯ ಅದಾವಲ್ಲ, ಅವಂತೂ ಮಾಡೇಬೇಕು. ಅವು ಕರ್ತವ್ಯಗಳಂತ ಮಾಡೋಣ, ಧರ್ಮಗಳಂತ ಮಾಡೋಣ. ಅಯ್ಯೋ ನಾನಿದ್ದೇ ಆಗ್ತದ, ನಾನು ಇರಲಿಲ್ಲ ಅಂದ್ರೆ ಆಗೋದಿಲ್ಲ ನೋಡು ಅಂತ ಅನ್ನೋ ಅಹಂಕಾರ ಬೇಡ. ನಾ ಮಾಡಿದ್ರೂ ಆಗ್ತದೆ, ಇಲ್ಲ ಇವತ್ತು ನಾನು ಇರಲಿಲ್ಲ ಅಂದರೆ ನಾ ಯಾರು ಮಾಡಿದ್ರೂ ಆಗ್ತದೆ. ಆದ್ರೆ ನಾನು ಬಿಟ್ಟು ಕೊಡುವ ಮನಸ್ಥಿತಿ ನನ್ನದಾಗಿರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಭಾಳ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಸುಮ್ಮನಿರು, ಶಾಂತವಾಗಿರು, ಕುಂತ್ಕೋ, ಆರಾಮಾಗಿರು ನೀನು ಅಂತ. ಆರಾಮಾಗಿದ್ದೀನಿ ಅಂದರೂ ಕೂಡ ಏನು ಪ್ರೂವ್ ಮಾಡಕ್ಕೆ ಹೊಂಟಿ ನೀನು ಅಂತ ಹೇಳ್ತದೆ ಮನಸ್ಸು ಒಳಗೊಂದು. ಏನೋ ವಿಡಿಯೋ ಮಾಡಿಬಿಟ್ಟು ಏನೋ ಹೇಳ ಹೇಳಬೇಕು ಗುರುವಾಣಿ ಹೇಳ, ಏನಂತ ಪ್ರೂವ್ ಮಾಡತ್ತೆ ನೀನು, ಏನು ಪ್ರೂವ್ ಮಾಡಕ್ಕೆ ಬಂದು ನೀನು ಇಲ್ಲಿ, ವಿಡಿಯೋ ಮಾಡಿ ಏನು ಪ್ರೂವ್ ಮಾಡ್ತೀನಿ ನೀನು ಅಂತ ಒಳ ಮನಸ್ಸು ಇನ್ನೊಂದು ಮನಸ್ಸು ಕೇಳ್ತದೆ. ಹಾಗಾಗಿ ಸುಮ್ಮನೆ ಕೂಡು ಅಂತಂದಿದ್ದಕ್ಕೆ ಇಷ್ಟು ದಿನ ಸುಮ್ಮನೆ ಕುಂತು ಯಾವ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಸುಮ್ಮನೆ ಧ್ಯಾನ ಮಾಡೋದು, ಕೇಳೋದು, ಪಾಠಗಳು ಕೇಳೋದು, ಈ ಥರ ಆಯಿತು. ಏನೋ ನೋಡಮ್ಮ ಅಂತ ಸುಮ್ಮನೆ ಯಾಕೋ ಮತ್ತೆ ಸುಮ್ಮನೆ ಹಾಗೆ ಸುಮ್ಮನೆ ಇದು ವಿಡಿಯೋ ನೋಡಿರಿ, ಹಾಗೆ ಸುಮ್ಮನೆ ಅನ್ಬೇಕೇನೋ, ಅಷ್ಟೊಂದು ಆನಂದವಾಗಿದ್ದೀನಿ. ಏನು ತಾವರೆ ಎಲೆ ಮೇಲೆ ನೀರು ಹನಿ ಹನಿ ಇರ್ತೈತಲ್ಲ ಹಂಗೆ ಇದ್ದೂ ಇಲ್ಲಾರ್ದಂಗೆ, ಕೆಸರಲ್ಲೇ ಕೂಡ ಬಿದ್ದು ಇದ್ದೂ ಇಲ್ಲಾರ್ದಂಗೆ, ಯಾವುದು ಮನೆ ಮೈಗೆ ಅಂಟಕತ್ತಿಲ್ಲ, ಯಾರು ನೋಡಿದ್ರು ಒಳೆಯೋದು ತೂಗೋದು ಅನ್ಸಕತ್ತಿಲ್ಲ. ಇದು ನನ್ನ ಅನುಭವ. ಈ ಅನುಭವ ಎಷ್ಟು ಕೊಟ್ರು ಎಲ್ಲಿ ಸಿಗೋದಿಲ್ಲ. ಇದು ನನ್ನ ನಾನೇ ಅರಿಬೇಕು, ನನ್ನ ನಾನೇ ನನ್ನ ನಾನೇ ಗೊತ್ತು ಮಾಡ್ಕೊಂಡಾಗನ ಅರಿತಾಗನೇ ಈ ಅನುಭವ ಆಗೋದು. ಭಾಳ ಆನಂದದ ಅನುಭವ ಇವೆಲ್ಲ, ಖುಷಿ ಅನುಭವ. ಎಷ್ಟು ದುಡ್ಡು ಕೊಟ್ಟರು ಬರದೇ ಇರೋದು ಈ ಅನುಭವ, ಈ ಆನಂದ. ಇಂಥ ಪ್ರಾಪಂಚಿಕ ಜೀವನದಲ್ಲಿ, ಇಂಥ ಪ್ರಸ್ತುತ ಕಲಿಗಾಲ ಪ್ರ ಪ್ರಸ್ತುತ ಪರಿಸ್ಥಿತಿಗಳಲ್ಲಿ ನಮ್ಮ ಮನೆಯ ಪರಿಸ್ಥಿತಿಯನ್ನು, ಮನಸ್ಥಿತಿಯನ್ನು ಇದರಲ್ಲಿ ಕೂಡ ಆನಂದವಾಗಿ ಶಾಂತಳಾಗಿರೋಕೆ ಮನಸ್ಸು ಬಯಸ್ತಾ ಐತಲ್ಲ, ಇದು ಇದೇ ಸಾಧನೆ ಅಂತೀನಿ. ಯಾಕಂದ್ರೆ ನಾನು ಕುದ್ರೆ ಮೇಲೆ ಓಡಾಡಿ ಕುದ್ರೆ ಮೇಲೆ ಓಡಾಡ್ದ ಓಡಿದ್ದೇ ಓಡಿದ್ದು ಓಡಿದ್ದೇ ಓಡಿದ್ದು, ನಿಂತಿಲ್ಲ ಕುಂತಿಲ್ಲ, ಉಸಿರು ಸಹ ತೊಗೊಂಡಿಲ್ಲ ಸರಿಯಾಗಿ. ಅಷ್ಟು ಓಡಿ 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 ದಣಿದು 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 ಬದುಕು ಮಾಡಿ ಭಾಳ ದಣಿದಿದ್ದೆ ನಾನು. ಇವಾಗ ಗುರುಗಳು ಆರಾಮ್ ಆರಾಮಿರುವಂಥ ಆನಾಪಾನಸತಿ ಧ್ಯಾನ ಕೊಟ್ಟರು. ಈಗ ನಿಧಾನಕ್ಕೆ ಹೋಗ್ತಾಯಿದ್ದೀನಿ, ಭಾಳ ಖುಷಿಯಾಗಿದ್ದೀನಿ. ಈ ಖುಷಿ ಯಾರಿಗೆ ಸಿಗೋದಿಲ್ಲ. ಇದು ನನ್ನನ್ನು ನಾನೇ ಅಪ್ಪೋ ದೀಪೋ ಭವ, ನಮ್ಮನ್ನು ನಾವೇ ತೊಗೋಬೇಕು. ಎಷ್ಟು ಶಾಂತವಾಗಿರಬೇಕು, ಮನಸ್ಸು ಎಲ್ಲದರಲ್ಲಿ ಇದ್ದೂ ಇಲ್ಲಾರ್ದಂಗೆ ಇರಬೇಕು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಅಂತ ಹಾಡಿಲ್ಲ, ಹಂಗೆ ಹಾಡ್ದಂಗೆ ಬಹಳ ಆನಂದವಾಗಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಆನಂದನ, ಈ ಸ್ವರ್ಗ ಸುಖನ ಅನುಭವಿಸ್ಬೇಕು ಅಂದ್ರೆ ಏನು ಮಾಡ್ಬೇಕಂದ್ರೆ ಧ್ಯಾನ ಮಾಡ್ಬೇಕು. ಒಂದೇ ದಾರಿ ಧ್ಯಾನ, ಒಂದೇ ದಾರಿ. ಮುಂದೆ ಇನ್ನೂ ಕಲಿಯೋದು ಭಾಳ ಅದ, ಇನ್ನೂ ಮಾಡೋದು ಭಾಳ ಅದ. ಅವೆಲ್ಲ ತನ್ನಿಂದ ತಾನೇ ಬರ್ತಾವೆ, ತನ್ನಿಂದ ತಾನೇ ಹೋಗ್ತಾವೆ. ಯಾವ ಸಮಯಕ್ಕೆ ಏನು ಕಲಿಬೇಕು, ಯಾವ ಸಮಯಕ್ಕೆ ಯಾವ ಸಿಗಬೇಕು, ಏನು ಸಿಗಬೇಕು ಅಂತೆಲ್ಲ ಪ್ರಕೃತಿ ಮಾತೆ ನಮಗಾಗಿ ಎಲ್ಲ ಸಿಕ್ಕೇ ಸಿಗ್ತೈತಿ. ಅದಕ್ಕೆ ನಾವೇನು ಮಾಡಬೇಕು? ಸುಮ್ಮನೆ ಧ್ಯಾನ ಮಾಡೋದು, ಅವತ್ತು ಯಾರು ದೊಡ್ಡೋರು ಏನು ಹಿರಿಯರು ಹೇಳ್ಯಾರ ಅದನ್ನು ಕೇಳೋದು, ಅದನ್ನು ಕಲಿಯೋದು, ಗುರುಗಳ ಪಾಠ ಕಲಿಯೋದು, ಧ್ಯಾನ ಮಾಡೋದು. ಮತ್ತು ಏನಾರು ನನ್ನ ಮನೆಯ ಪರಿಸ್ಥಿತಿಗಳಲ್ಲಿ ನಾನು ಎಲ್ಲಿ ಸಿಕ್ಕಾಕ್ಕೊಂಡಿದ್ದೀನಿ ಅಂತ ನನ್ನನ್ನು ನಾನು ಅವಲೋಕನ ಮಾಡ್ಕೊಳ್ಳೋದು. ಇಷ್ಟು ನನ್ನನ್ನು ನಾನು ಅವಲೋಕನ ಮಾಡ್ಕೊಂತ ಹೋದ್ನೆ ಅಂದ್ರೆ ಆನಂದ ಸಿಗ್ತೈತೆ, ಆನಂದವಾಗಿರ್ತೀವಿ ನಾವು. ನಮ್ಮನ್ನು ನಾವು ಮೊದಲು ನೋಡ್ಕೋಬೇಕು, ಕಲಿಬೇಕು, ಅರಿಬೇಕು, ತಿಳಿಬೇಕು. ನಾವು ಬರೀ ಬೇ ನಮ್ಮನ್ನು ಬಿಟ್ಟು ಏನು ಮಾಡೀವಿ, ಬೇರೆಯವ್ರನ್ನ ಅರಿ ಅಳಿಯ ಅರಿಯೋದು, ಬೇರೆಯವ್ರನ್ನ ತೂಗೋದು, ಆಕೆ ಬೆಳ್ಳಗ, ಆಕೆ ಕರ್ರಗ, ಆಕೆ ಹಿಂಗೆ, ಆಕೆ ಹಂಗೆ. ಇಲ್ಲಿವರೆಗೆ ಮಾಡಿ ಏನೂ ಮಾಡೋಕ್ಕಾಗಲಿಲ್ಲ. ಇನ್ನೂ ಮನಸ್ಸು ಗದ್ದಲನೇ ಮಾಡ್ಕೊಂಡೆ ಹೊರತಾಗಿನೂ ಏನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಗುರುಗಳು ಹೇಳ್ತಾರೆ, ನಿನ್ನೆದು ಬೇಡ, ನಾಳೆದು ಬೇಡ, ಪ್ರಸ್ತುತ ಪರಿಸ್ಥಿತಿಯಲ್ಲಿ, ಪ್ರಸ್ತುತ ಪ್ರತಿ ಕ್ಷಣದಲ್ಲಿ. ಎಷ್ಟು ಚಂದಲ್ಲ ಇದೇ ಕ್ಷಣದಲ್ಲಿ. ಈಗ ನೋಡಿರಿ ಎಷ್ಟು ಆನಂದವಾಗಿದ್ದೀವಿ ನಾವು ನೀವು. ಹಂಗೆ ಆನಂದವಾಗಿರೋಣ ಅಂತ ಹೇಳ್ತೀನಿ. ಆನಾಪಾನ ಸತಿ ಧ್ಯಾನ ಮಾಡ್ತಾ ಎಲ್ಲನೂ ಕೂಡ ಸರಳ ಸ್ವೀಕಾರ ಮಾಡ್ತಾ, ಏನೇ ಮನೆಯಲ್ಲಾಗಿರುವ ಘಟನೆ, ನನ್ನ ಶರೀರದಲ್ಲಲ್ಲಿ ಘಟನೆ, ಯಾರೇ ಏನೇ ಒಂದು ಒಂದು ಘಟನೆ ಏನೇ ಆದರೂ ಕೂಡ ಡಿಸ್ಟರ್ಬ್ ಆಗ್ಲಾರ್ದಂಗೆ ನನ್ನ ಮುಖದ ಮೇಲೆ ನನ್ನ ಒಳಗಿನ ಆನಂದನ, ನನ್ನ ಮುಖದ ಮೇಲಿನ ಮಂದಹಾಸನ ಅವ್ರಿಗೆ ಮಾರ್ಲಾರ್ದಂಗೆ ಇದ್ದು ಒಂದು ದಿನ ಜೀವಿಸೋದೇ ಸಾಧನೆಯೇ ಅನ್ಕೋತೀನಿ. ಒಂದು ದಿನ ಸಂತೋಷವಾಗಿ ಈಗಿನ ಕಾಲ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸಂತೋಷವಾಗಿ ಇರುವುದೇ ಒಂದು ಸಾಧನೆ, ಆರೋಗ್ಯವಾಗಿರುವುದೇ ಒಂದು ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆನಂದ ಆರೋಗ್ಯ ಎಲ್ಲಿ ಸಿಗ್ತದೆ ಅಂದ್ರೆ ತುಂಬ ಸರಳ ಐತಿ, ಎಲ್ಲಿ ಸಿಗಲ್ಲ. ಎಷ್ಟು ಕೋಟಿ ಕೋಟಿ ತೊಗೊಂಡು ಹೋದ್ರೂ ಸಿಗಲ್ಲ. ಆನಾಪಾನ ಸತಿ ಧ್ಯಾನದಲ್ಲಿ ಐತಿ. ಉಸಿರಾಟದ ಮೇಲೆ ಗಮನ, ಪ್ರಕೃತಿಯನ್ನು ನಂಬೋದೈತಿ, ಪ್ರಕೃತಿಗೆ ಒಪ್ಪಿಸಿಬಿಡೋದು ಎಲ್ಲನೂ ಕೂಡ ಪ್ರಕೃತಿಯ ನಿಯಮವಾಗಿಯೇ ಎಲ್ಲ ನಡೀತೈತಿ. ಹಾಗಾಗಿ ಎಲ್ಲವೂ ಕೂಡ ನನ್ನ ಕಡೆಯಿಂದ ಏನಿಲ್ಲ, ನಾ ಸುಮ್ಮನೆ ಕರ್ತವ್ಯಗಳು ಕರ್ಮಗಳು ಮಾಡ್ತಾ ಏನು ಮಾಡ್ಬೇಕು ಇವತ್ತು ಅನ್ನೋದಷ್ಟು ಮಾಡ್ತಾ ಹೋಗೋಣ. ಆಗು ಹೋಗುಗಳೆಲ್ಲ ಪ್ರಕೃತಿಗೆ ಬಿಡೋಣ. ನನ್ನಲ್ಲಿಯೂ ಕೂಡ ಸಕಾರಾತ್ಮಕ ಆಲೋಚನೆಗಳನ್ನು ಇಟ್ಕೊಳ್ಳೋಣ. ಯಾವತ್ತೂ ಯಾವಾಗ್ಲೂ ನೆಗೆಟಿವ್ ಮಾತಾಡಬಾರ್ದು. ಅದು ಪ್ರಕೃತಿಗೆ ಇಷ್ಟ ಇಲ್ಲ ನೆಗೆಟಿವ್ ಮಾತಾಡೋದು. ಪ್ರಕೃತಿಗೆ ಯಾವುದು ಬೇಕಾಗಿಲ್ಲ. ನೀನು ಒಳ್ಳೆಯ ಆಲೋಚನೆ ಹಾಕಿದ್ರೂ ಬೇಕಾಗಿಲ್ಲ, ಕೆಟ್ಟ ಆಲೋಚನೆ ಹಾಕಿದ್ರೂ ಬೇಕಾಗಿಲ್ಲ. ಅದು ವಾಪಸ್ ನನಗೆ ಕೊಡ್ತದೆ ಅಂದಮೇಲೆ, ವಾಪಸ್ ನನಗೆ ಬರ್ತದೆ ಅಂದಮೇಲೆ ನಾನು ಕೆಟ್ಟದ್ದು ವಿಚಾರ ಮಾಡಿ, ನಕಾರಾತ್ಮಕ ವಿಚಾರ ಮಾಡಿ, ನೆಗೆಟಿವ್ ವಿಚಾರ ಯಾಕೆ ಮಾಡಬೇಕು, ಆಲೋಚನೆ ಯಾಕೆ ಮಾಡಬೇಕು? ನಮಗೆ ನೆಗೆಟಿವ್ ಅಂತ ಕೆಟ್ಟದ್ದು ಮಾ ಆಗಬೇಕಾ ನಮಗೆ?
ನಮಗೆ ಒಳ್ಳೇದಾಗಬೇಕು ಅಂದ್ರೆ ಒಳ್ಳೆಯ ಭಾವನೆ, ಒಳ್ಳೆಯ ಆಲೋಚನೆ, ಈ ಥರ ಮಾಡಿದ್ರೆ ನನಗೆ ವಾಪಸ್ ನನಗದೇ ಬರ್ತೈತಿ. ನನಗೇನು ಬೇಕು, ಒಳ್ಳೇದಾಗೋದು ಬೇಕಾಗ್ಯದ ಅಂದಮೇಲೆ ನಾವು ಒಳ್ಳೇದು ಮಾಡಬೇಕು. ಹಾಗಾಗಿ ಯಾವತ್ತೂ ಒಳ್ಳೆಯ ಆಲೋಚನೆ ಒಂದಿಗೆ ಸಕಾರಾತ್ಮಕ ಚಿಂತನೆಗಳನ್ನು ಮಾಡ್ತಾ ಬೇಕು ಬೇಡಗಳನ್ನು ಯಾವುದು ಎಷ್ಟು ಅವಶ್ಯ ಅದ, ಎಷ್ಟು ಅನವಶ್ಯ ಐತಿ ಅಂತ ನೋಡಿಕೊಂಡು ಆನಂದವಾಗಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you. ನನಗೆ ಯಾಕೋ ಮಂದಾಗೈತಿ ಇವತ್ತು ಮಾತು, ಸೈಲೆಂಟ ಅಷ್ಟೇ, ಯಾಕೋ ಒಂಥರ ಸುಮ್ಮನೆ ಇರೋಣ ಅನಿಸಕತ್ತೈತಿ. ಸುಮ್ಮನೆ ಇದ್ರೇ ಬಹಳ ಒಳ್ಳೆಯದು. ಮೌನ, ಮೌನವಾಗಿದ್ದರೆ ಭಾಳ ಚಂದ ಇರ್ತೈತಿ, ಆರೋಗ್ಯನೂ ಸಿಗ್ತದೆ, ಆನಂದನೂ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you. ಎಲ್ಲರೂ ಮೇನ್ ಇಂಪಾರ್ಟೆಂಟ್ ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್ ಅಂತ ಕೇಳ್ಕೊತೀನಿ, ಆನಾಪಾನಸತಿ ಧ್ಯಾನ ಮಾಡಿರಿ. ಉಸಿರಾಟದ ಮೇಲೆ ಗಮನ ತುಂಬ ಸರಳ ಐತಿ. ಬ್ರಾಹ್ಮಿ ಮುಹೂರ್ತದಾಗ ನಾನು ಯಾಕೆ ಇಷ್ಟು ನನಗೆ ಏನು ಪ್ರೂವ್ ಮಾಡೋಕ್ಕೆ ಬಂದು ಅಂತ ಹೇಳ್ತೀನಿ, ಏನು ಪ್ರೂವ್ ಮಾಡ್ತೀನಿ ಅಂತ ಅಂತೀನಿ, ಮನಸ್ಸಿನಾಗ ಬಂದು ಮತ್ತೆ ಮತ್ತೆ ಹೇಳಂಗೆ ಆಗ್ತದೆ. ಏನು ಹೇಳಂಗೆ ಆಗ್ತದೆ? ಧ್ಯಾನ ಮಾಡಿರಿ ಅಂತ ಹೇಳಂಗೆ ಆಗ್ತದೆ. ಯಾಕೆ ಹೇಳಂಗೆ ಆಗ್ತದೆ? ನಾನು ಉಂಡಿನದು ಊಟ, ಆಹಾರನ ಸೇವಿಸೀನಿ, ಅಮೃತನ, ಅದಕ್ಕೆ ಆಯುಷ್ಯನೂ ಸಿಕ್ಕದ, ಆನಂದನೂ ಸಿಕ್ಕದ, ರೊಕ್ಕನೂ ಸಿಕ್ಕದ, ರೂಪಾಯಿನೂ ಸಿಕ್ಕದ. ತುಂಬ ಸರಳ ಅದ. ಸರಳದ ಏನೋ ಉಗುರಿಂದ ಹೋಗೋದನ್ನು ಕೊಡ್ಲಿ ತೊಗೋಬ್ಯಾಡ್ರಿ. ನಾನು ಹಂಗೆ ಕೊಡ್ಲಿ ಊರಿಂದ ಹೋಗೋದನ್ನು ಕೊಡ್ಲಿ ತೊಗೊಂಡೇನೆ ಹೈರಾಣಕ್ಕೆ ಬಿದ್ದೀನಿ. ಈಗ ತುಂಬ ಸರಳ ಐತಿ, ಸಣ್ಣ ತುಂಬ ಸರಳವಾಗಿದ್ದನ್ನು ಮಾಡಿ ಎಲ್ಲನೂ ಪಡ್ಕೋಬಹುದು. ನೀವು ಪಡ್ಕೊಳ್ರಿ ಅಂತ ಹೇಳಕ್ಕೆ ಹೋಗು, ಹೇಳು ಅಂತ ಹೇಳೋ ಒಂದು ಒಳಗಡೆ ಮೂಲೆಯಲ್ಲಿ ಹೇಳ್ತೈತಿ ಮನಸ್ಸು. ಮತ್ತು ಏನು ಪ್ರೂವ್ ಮಾಡ್ತೀನಿ ನೀನು ಅಂತನೂ ಒಂದು ಮನಸ್ಸು ಹೇಳ್ತದೆ. ಮತ್ತು ಇಲ್ಲ ಹೋಗಿ ಹೇಳು ನೀನು ಅಂತ ಇನ್ನೊಂದು ಮನಸ್ಸು ಕೂಡ, ಇನ್ನೊಂದು ಮನಸ್ಸು ಹೇಳ್ತದೆ, ಹೇಳು ನೀನು, ಇದು ನೀನು ಅನುಭವಿ ಅನುಭವಿಸಿದೆಯಲ್ಲ, ನೀ ಅನುಭವಿಸಿದ್ದನ್ನು ಹೇಳು ನೀನು ಅಂತ ಇನ್ನೊಂದು ಮನಸ್ಸು ಹೇಳ್ತದೆ. ಯಾವ ಮಾತು ಕೇಳ್ಬೇಕು ನಾನು ಅಂದರೂ ಕೂಡ ನೀನು ಏನು ಪ್ರೂವ್ ಮಾಡ್ತೀನಿ ನೀನು ಅನ್ನೋದನ್ನು ಇಟ್ಟು ಮತ್ತೆ ನಾನಿಲ್ಲಿ ನಿಮಗೇನು ತಿಳ್ಸಕ್ಕೆ ಬಂದೀನಿ ಅಂದ್ರೆ, ನಾನು ಊಟ ಮಾಡೀನಿ, ಈ ಆಹಾರ ಭಾಳ ಚಲೋ ಐತಿ, ಇದು ಆಹಾರ ಈ ಈ ಅಮೃತ ಭೋಜನ ಸವಿ ಸವಿರಿ, ಈ ಸವಿ ರುಚಿನ ಉಣ್ರಿ, ಊಟ ಮಾಡಿ ಸವಿರಿ, ಸವಿದು ಸವಿದು ಜೀವಿಸ್ರಿ ಅಂತ, ಆನಂದದ ಜೀವನ ಜೀವಿಸ್ರಿ ಅಂತ ಹೇಳಕ್ಕೆ ಮತ್ತೆ ಒಂದು ಮನಸ್ಸು ಮ ಹೆಚ್ಚಿಂದು ಹೆಚ್ಚಿನ ಮನಸ್ಸು ಇಲ್ಲಿ ಕರೆಸ್ಯದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಧ್ಯಾನ ಮಾಡೋದು, ಆನಂದದ ಜೀವನ ಪಡ್ಕೊಳ್ಳೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬ ಹರಸಾಹಸ ಮಾಡಾಕತ್ತೀವಿ ಹೊರಗೆ, ಯುದ್ಧ ನಡ್ದೈತಿ ಹೊರಗೆ. ಎದಕ್ಕೆ? ಆರಾಮಾಗಿ ಇರಾಕ, ಆನಂದವಾಗಿರ್ಲಾಕ. ಅದು ಸಿಗ್ಲಾಕತ್ತಿಲ್ಲ, ಅದು ಆರಾಮ ಆನಂದ ಸಿಗ್ಲಾಕತ್ತಿಲ್ಲ. ಎಲ್ಲಿ ಯುದ್ಧ ಮಾಡಾಕತ್ತೀವಿ? ಯುದ್ಧ ರಣರಂಗದಲ್ಲಿ ಯುದ್ಧ ಮಾಡಾಕತ್ತೀವಿ. ರಣರಂಗದಲ್ಲಿ ಹೊರಗಡೆ ಯುದ್ಧ ಮಾಡಿದ್ರೆ, ಯುದ್ಧ ಮಾಡಿ ಗೆದ್ರೆ ಅದು ಗೆದೆಯೋದಂತೂ ಇಲ್ಲ, ಅಲ್ಲಿ ಗೆದೆಯೋದು ಇಲ್ಲ, ಸೋಲೋದು ಇಲ್ಲ ಅಲ್ಲಿ ಹೊರಗಡೆ. ಇನ್ನೊಂದಿಷ್ಟು ಹಿಂಸೆ ಐತಿ. ಹಿಂಗೆ ಒಳಗೆ ಇಳಿದೇವಂದ್ರೆ, ಇಲ್ಲಿ ಯುದ್ಧ ಮಾಡೋದನ್ನು ನಿಲ್ಲಿಸಿದೇವಂದ್ರೆ ಆನಂದ ಸಿಗ್ತದೆ.
ಹೆಂಗೆ ಹೇಳ್ಬೇಕು, ಹೆಂಗೆ ಹೇಳ ಹೇಗೆ ಇರಬೇಕು, ಆನಂದವಾಗಿದ್ದೀನಿ ನಾನು. ಅದಕ್ಕೆ ಇಲ್ಲಿ ಒಳಗೆ ಇಳಿಯಮ್ಮ, ಧ್ಯಾನಸ್ಥರಾಗಣ, ಸುಮ್ಮನಿರೋಣ. ಯಾರು ಏನಾರು ಅಂದ್ರೆ ಪಟ್ಟನಂತ ಅವ್ರಿಗೆ ರಿಟರ್ನ್ ಅನ್ನೋದು ಬೇಡ. ಓಕೆ, ಯಾಕೋ ಅಂದಾರಂತ ಕ್ಷಮಿಸೋಣ, ಕ್ಷಮಾಪಣೆ ಗುಣ ನಮ್ಮಲ್ಲಿ ಬರಲಿ. ಯಾಕೋ ಅಂದಾರ ಕ್ಷಮಿಸ್ಬಿಡ್ಬೇಕು, ಹೋಲ್ ಬಿಡು ಅನ್ಬೇಕು. ಕ್ಷಮಿಸುವ ಔಷಧಿ ಅಂತ ಉನ್ನತವಾದ ಔಷಧಿ ಯಾವುದೂ ಇಲ್ಲ. ಅದು ಆರೋಗ್ಯಕರವಾದ ಔಷಧಿ. ಅವರಿಗೋಸ್ಕರ ಅಲ್ಲ, ಅದು ನನಗೋಸ್ಕರ. ನಾನು ಯಾರ್ಯಾರೋ ಒಬ್ರು ಕ್ಷಮಿಸ್ತೀನಿ ಅಂದ್ರೆ ನನ್ನ ಅಹಂಕಾರನ, ನನ್ನ ದಿಮಾಕನ್ನ ಮುರಿದಲ್ಲದು. ಅದು ಅದು ನನಗೆ ಔಷಧಿ ಐತಿ, ಅದು ನನಗೆ ಆರಾಮ ಐತಿ ಅಲ್ಲಿ. ಅದಕ್ಕೆ ನಾನು ಅವ್ರಿಗೆ ಕ್ಷಮಿಸ್ಬೇಕಾಗೈತಿ. ಕ್ಷಮಿಸ್ಬಿಟ್ಟೆವು ಅಂದ್ರೆ ಆರಾಮಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Okay, thank you, thank you, thank you, thank you. ಮತ್ತೆ ಮತ್ತೆ ಇನ್ನೊಂದು ವಿಡಿಯೋ ಸಕಾರಾತ್ಮಕವಾಗಿ ಪಾಸಿಟಿವ್ ಥಿಂಕ್ ಮಾಡಿದಾಗ ನಾನು ಏನೆಲ್ಲ ಪಡ್ಕೊಂಡಿದ್ದೀನಿ, ಪಾಸಿಟಿವ್ನ ಅಫರ್ಮೇಷನ್ ಹೇಳಿ ಏನು ನಾನು ಪಡ್ಕೊಂಡಿದ್ದೀನಿ ಅನ್ನೋದನ್ನು ಮತ್ತೆ ಒಂದು ವಿಡಿಯೋ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಆಲೋಚನೆ ಆಗಿರಬೇಕು, ಸಕಾರಾತ್ಮಕವಾಗಿರಬೇಕು. ಎಂತು ನಾಳೆ ಏನಾಗ್ತದೆ ಅನ್ನೋ ಭಯ ಬೇಡ, ನಿನ್ನೆ ಆಗಿದ್ದರ ವಿಚಾರ ಬೇಡ. ಗುರುಗಳು ಹೇಳ್ದಂಗೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಒಳ್ಳೆ ವಿಚಾರದೊಂದಿಗೆ ಇದ್ದೇವಂದ್ರೆ ಭಾಳ ಆರಾಮಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಬದುಕು ಮಾಡಕ್ಕೆ ಎದಕ್ಕೆ ಬಂದೀವಿ, ಜೀವಿಸಕ್ಕೆ ಸೃಷ್ಟಿಕರ್ತ ಜೀವಿಸಕ್ಕೆ ಎದಕ್ಕೆ ಕಳ್ಸ್ಯಾನ, ಆರಾಮಾಗಿ ಆನಂದವಾಗಿ ಇದ್ದು ಬಾ ಅಂತ ಹೇಳ್ಯಾನ. ಆರಾಮ ಆನಂದ ಇಲ್ಲಿ ಪ್ರಪಂಚದಲ್ಲಿ ಇನ್ನೊಂದಿಷ್ಟು ರೊಕ್ಕ ರೂಪಾಯಿ ಹೊಲ ಮನೆ ಮಾಡಿದ್ರೆ ಸಿಗೋದಿಲ್ಲ. ಮತ್ತು ಇಲ್ಲಿ ಆನಂದ ಎಲ್ಲಿ ಸಿಗ್ತದಂದ್ರೆ ನಾನು ಸುಮ್ಮನೆ ಇದ್ದು ಒಳಗೆ ಇಳಿದಾಗ ಆನಂದ ಆರಾಮ ಸಿಗ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಮತ್ತು ಮುಂದೆ ಇನ್ನೂ ಒಂದು ಆರಾಮಾಗಿ ಹೆಂಗೆ ನಾನು ಎಷ್ಟು ಆರಾಮಾಗಿದ್ದೀನಿ, ನಾನು ಏನು ಮಾಡ್ತೀನಿ, ನನ್ನ ದಿನಚರಿನ ಒಂದು ಅಫರ್ಮೇಷನ್ ಮೂಲಕ ಒಂದು ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. Okay, thank you, thank you, thank you. ತುಂಬ ಮತ್ತೆ ಜನರು ಕೇಳ್ತಾಯಿದ್ರಿ, ವಿಡಿಯೋ ಮಾಡಿಲ್ಲಲ್ರಿ ಯಾಕಂತ, ವಿಡಿಯೋ ಮಾಡಿಲ್ಲ, ನಿಮ್ದು ವಿಡಿಯೋಗಳು ಬಂದಿಲ್ಲ ಅಂತ ಯೂಟ್ಯೂಬರ್ಸು ಮೆಸೇಜು ಹಾಕಿದ್ದಾರೆ. ಮತ್ತು ಹಂಗನ ಕಮೆಂಟ್ ಮಾಡ್ತಾರೆ, ಯಾಕ್ರಿ ವಿಡಿಯೋ ಮಾಡಿಲ್ಲ, ನಿಮ್ಮ ಅನುಭವಗಳನ್ನು ಹೇಳಿಲ್ಲ ಅಂತ ಹೇಳ್ತೀನಿ. ಹಾಗೆ ಈ ಆನಂದಕ್ಕೆ ದಾರಿ ಮಾಡಿಕೊಟ್ಟಿರೋ ಅಫರ್ಮೇಷನ್ಸ್ ಅದಾವು. ಅಫರ್ಮೇ ದಿನ ಬೆಳಗ್ಗೆ ನನ್ನ ದಿನಚರಿ ಅಂತ ಒಂದು ಕ್ಲಾಸ್ ಮಾಡ್ತೀನಿ ನಾನು. ಬೆಳಗ್ಗೆ ಮೂರು ಗಂಟೆಯಿಂದ ರಾತ್ರಿ ತನಕ ಏನು ಮಾಡ್ತೀನಿ ನಾನು ಅಂತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. Yes, okay, thank you, thank you, thank you, thank you.